ಎಲ್ಲೋ ನನ್ನ ಅಣ್ಣ ತಮ್ಮಂದ್ರೆ, ಮಳೆ ಚೆನ್ನಾಗಿ ಬರ್ತಾ ಇದೆ ಅಂತ ಹೊರ್ಗಡೆ ಹೋಗಿ ಎಲ್ಲ ಫೋಟೋ ತೆಗೆದು ಸ್ಟೇಟಸಲ್ಲಿ ಹಾಕೋದಕ್ಕೆ ನೋಡಬೇಡಿ. ಆಮೇಲೆ ಎಲ್ಲರೂ ನಿಮ್ಮನ್ನು ಸ್ಟೇಟಸಲ್ಲಿ ಹಾಕಬೇಕಾಗತ್ತೆ. ಈಗ ನಮ್ಗೆ ಅದೇ ಒಂದು ಪ್ರಾಬ್ಲಮ್ ಬಂದಿದೆ. ಹೇಳಿದ್ರೆ ಬುದ್ಧಿ ಮಾತು ಕೇಳಿ, ದೊಡ್ಡವ್ರು ಹೇಳೋ ಮಾತು. ಹಲೋ ಸಂಧ್ಯಾ, ಹ್ಞೂ, ಸ್ಟೇಟಸಲ್ಲಿ ಫೋಟೋ ಹಾಕ್ದಾ? ಇಲ್ಲ, ನಾನೇ ಚೆನ್ನಾಗಿರೋ ಫೋಟೋ ಹಾಕಬೇಕು. ಅವ ಸತ್ತೋಗಿದ್ದವನು ಎದ್ದು ಬಂದು ಅವರಮ್ಮ ಅವರಪ್ಪನ ನೋಡ್ಕೊಳ್ಳೋ ಥರ ಇರೋ ಫೋಟೋನ ಹಾಕ್ತೀನಿ. ನೋಡ್ತಾ ಇದ್ದೀನಿ ಯಾವ ಚೆನ್ನಾಗಿದೆ ಅಂತ. ಒಂದು 5 ಫೋಟೋ ಹಾಕ್ತೀನಿ, ಚೆನ್ನಾಗಿರಬೇಕು, ಒಂದೊಂದು ಡಿಫ್ರೆಂಟಾಗಿರಬೇಕು. ಅಲ್ಲಿ ಇವಾಗ ಒಂದು ಫೋಟೋ ತೆಗೆದುಕೊಂಡೋಗಿ ನಿಗರು ಬಿದ್ದ ನೋಡು, ಆ ಫೋಟೋ ಒಂದು ಹಾಕ್ತೀನಿ. ಅದು ಆ ಫೋಟೋ ಹತ್ರ ಬರಿತೀನಿ, ಇವತ್ತಿನ ಫೋಟೋ ಇದು, ಕೊನೆಯ ಫೋಟೋ. ಕೊನೆಯ ಫೋಟೋ ಚೆನ್ನಾಗಿದೆ ಅಲ್ವಾ ಎಡ್ಡಿಂಗು, ಅದು ಹಾಕ್ಬಿಡ್ತೀನಿ. ಇನ್ನೊಂದು 5 ಫೋಟೋಸ್ ಹಾಕ್ತೀನಿ. ಹಾಂ, ನೀನು ಚೆನ್ನಾಗಿರೋದು ಹಾಕು, ಅಂಥ ಇಂಥ ಫೋಟೋ ಹಾಕಬೇಡ ಸ್ಟೇಟಸ್ಗಳಲ್ಲಿ. ಕೊನೆಯ ಫೋಟೋ ಅಲ್ವಾ, ಯಾವ ಥರದ್ದು ಹಾಕ್ತಾ ಇದೀಯಾ? ಓ, ಅವನ ಡೆಡ್ ಬಾಡಿ ಹತ್ರ ಅವ್ರ ಅಮ್ಮ ಅಳ್ತಾ ಇರೋ ಫೋಟೋ ಹಾಕ್ತೀಯಾ? ಸರಿ, ಅಲ್ಲಿ ಕೂತ್ಕೊಂಡು ನೀನು ಅಳೋ ಥರದ್ದು ಫೋಟೋ ಹಾಕ್ತೀಯಾ? ಓಕೆ, ನೀನು ಆ ಡೆಡ್ ಬಾಡಿ ಅಳ್ತಾ ಇರೋ ಫೋಟೋ, ಅವರಮ್ಮ ಅವರಪ್ಪ ಅವರು ಬೇಡ. ಓಕೆ ಓಕೆ, ನೀನು ಆ ಡೆಡ್ ಬಾಡಿ ಅದೊಂದು ಫೋಟೋ ಹಾಕ್ತೀಯಾ? ಓಕೆ, ಇನ್ನೊಂದು ಯಾವ್ದು ಹಾಕ್ತೀಯಾ? ಅವ್ರ ಗೋಡೆಗೆ ನೇತಾಕಿರೋದೊಂದು ಹಾಕ್ತೀಯಾ? ಅದು ಚೆನ್ನಾಗಿಲ್ಲ. ಯಾವುದಾದ್ರೂ ನೀವು ಹೊಸ ಫೋಟೋ ಹಾಕು. ಒಂದು ಸ್ಪೆಕ್ಸ್ ಹಾಕ್ಕೊಂಡಿರೋದು, ಇನ್ನೊಂದು ಸೂಟ್ ಹಾಕ್ಕೊಂಡಿರೋದು, ಆ ಥರ ಫೋಟೋ ಒಂದು ಹಾಕು. ಚೆನ್ನಾಗಿರೋ ಫೋಟೋ ಹಾಕು, ಅಂಥ ಇಂಥದ್ದೆಲ್ಲ ಬೇಡ.
ಮೊನ್ನೆ ಫಾರಿನ್ಗೆ ಹೋಗಿ ಒಂದು ಫೋಟೋ ತೆಗೆಸ್ಕೊಂಬಂದಿದ್ದಲ್ವ, ಆ ಫೋಟೋ ಒಂದು ಹಾಕು. ಇಲ್ಲಾಂದರೆ ನಾವೇ ಕ್ರಿಯೇಟ್ ಮಾಡ್ಬೋದು. ಅವನ ಫೋಟೋ ಹಿಂದೆ ಐಫಿಲ್ಡ್ ಟವರ್ದೊಂದು ಅದೊಂದು ನಾನು ಹಾಕ್ತೀನಿ ಅದು. ಓ, ನೀನು ಬೇರೆ ಹಾಕು. ಅಮೇರಿಕನ್ ಪಾರ್ಲಿಮೆಂಟ್ ಮುಂದೆ ನಿಂತ್ಕೊಂಡಿದ್ದ ನೀನು, ಆ ಥರದ್ದೊಂದು ಫೋಟೋ ಹಾಕು. ನಾನು ಐಫಿಲ್ ಟವರ್ದು ಹಾಕ್ತೀನಿ, ನೀನು ಅಮೇರಿಕನ್ದು ಇದು ಹಾಕು. ಇನ್ನೊಂದು ಯಾವ್ದು ಹಾಕ್ತೀಯಾ? ನಮ್ಮ ಇಂಡಿಯಾದು ತಾಜ್ ಮಹಲ್ ಹಿಂದೆ ಅದೊಂದು ಫೋಟೋ ಹಾಕೋಣ. ಅವರೆಲ್ಲ ಏನು ಫೋಟೋ ಹಾಕ್ತಾರೆ? ರಮ್ಯಾ, ಸುಮಾ ಅವರೆಲ್ಲ, ಅವ್ರನ್ನೂ ಕೇಳ್ಕೊತೀನಿ, ಅವರು ಯಾವ ಥರ ಡಿಫ್ರೆಂಟ್ ಡಿಫ್ರೆಂಟ್ ಫೋಟೋ ಹಾಕ್ತಾರೋ, ಯಾವ್ದು ಚೆನ್ನಾಗಿರುತ್ತೋ ಆ ಫೋಟೋ ಸೆಲೆಕ್ಟ್ ಮಾಡಿ ಸ್ಟೇಟಸ್ಗೆ ಹಾಕ್ತೀನಿ. ಎಷ್ಟು ಫೋಟೋಸ್ ಸಾಧ್ಯನೋ ಅಷ್ಟು ಫೋಟೋಸು ಹಾಕ್ತೀನಿ. ಆ ಫೋಟೋ ಮುಂದೆ ನಾನು ಅಳ್ತಾ ಇರೋ ಥರ ಸೀನ್ ಹಾಕಿ ಹಾಕ್ತೀನಿ. ಪಾಪ ಅವ್ರ ಅಮ್ಮ ಅವರಪ್ಪ ಎಷ್ಟು ಅಳ್ತಾ ಇದ್ದಾರೆ. ಅವರು ಅವ್ರದ್ದೆಲ್ಲ ಬೇಡ, ನಾವು ಚೆನ್ನಾಗಿ ರೆಡಿಯಾಗಿ ಬಟ್ಟೆ ಹಾಕ್ಕೊಂಡಿರೋದು, ಅವನು ಚೆನ್ನಾಗಿ ರೆಡಿಯಾಗಿ ಬಟ್ಟೆ ಹಾಕ್ಕೊಂಡಿರೋ ಫೋಟೋ ಹಾಕೋಣ. ಅದ್ರ ಮುಂದೆ ಸ್ಟೇಟ್ಮೆಂಟ್ಗಳೆಲ್ಲ ಚೆನ್ನಾಗಿರಬೇಕು. ಇವತ್ತು ಸೀನ್ರಿ ನೋಡೋಕ್ಕೋಗಿ ಸ್ಟೇಟಸಲ್ಲಿ ಫೋಟೋ ಹಾಕಬೇಕಂತ ಫೋಟೋ ತೆಗೆದುಕೊಳ್ಳೋಕ್ಕೋಗಿ ಉಂಡಿಯಲ್ಲಿ ಬಿದ್ದು ಸತ್ತೋದ, ಆ ಥರ ಅದೊಂದು ಸ್ಟೇಟ್ಮೆಂಟ್ ಬರೆಯೋಣ. ಇನ್ನೊಂದು, ಮನೆಯವ್ರಿಗೆ ಹೇಳ್ದೆ ಕೇಳದೆ ಹೋಗಿ ನೆಗೆದು ಬಿದ್ದ ಅನ್ನೋದು ಒಂದು ಸ್ಟೇಟ್ಮೆಂಟ್ ಹಾಕೋಣ. ಇನ್ನೊಂದು, ಹೆಂಡ್ತಿ ಮಕ್ಕಳನ್ನ ಇನ್ನೂ ಏನಂದರೆ ಹೆಂಡ್ತಿ ಇನ್ನೂ ಮದುವೆ ಆಗಿಲ್ಲ, ಅದು ಹೆಂಗಿರುತ್ತೆ ಆ ಸ್ಟೇಟ್ಮೆಂಟು. ಇನ್ನೂ ಮದುವೆ ಆಗಿಲ್ಲ, ಹೆಂಡ್ತಿ ಮಕ್ಕಳಿಲ್ಲ, ಅದು ಚೆನ್ನಾಗಿದೆ, ಅದೊಂದು ಸ್ಟೇಟ್ಮೆಂಟ್ ಹಾಕೋಣ. ಈ ಥರ ಒಂದು 5-6 ಸ್ಟೇಟ್ಮೆಂಟ್ ಹಾಕೋಣ. ಹಾಕ್ಬಿಟ್ಟು ಫೋಟೋ ಹಾಕೋಣ. ಫೋಟೋ ಕೆಳಗಡೆ ಹಾಕ್ತೀಯಾ, ಫೋಟೋ ಮೇಲ್ಗಡೆ ಹಾಕ್ತೀಯಾ ಸ್ಟೇಟ್ಮೆಂಟು? ಹಾಂ, ನಮ್ಮ ಇದು ವಿಧಾನಸೌಧದ ಮುಂದೆ ಒಂದು ತೆಗೆದಿರೋ ಫೋಟೋ ತೆಗೆದಿದ್ರು ನಾವು ಆ ಸೀನ್ರಿ ಕ್ರಿಯೇಟ್ ಮಾಡಿ ಹಾಕೋಣ. ಪಾಪ ಹೋಗೋವಾಗಲಾದರೂ ನೆಮ್ಮದಿಯಾಗಿ ಕಳಿಸ್ಕೊಡೋಣ. ಹೂವಿನ ಹಾರ ಚೆನ್ನಾಗಿರೋದು ಹಾಕಿರೋದೊಂದು ಫೋಟೋ ಹಾಕೋಣ. ಚೆಂಡು ಮಲ್ಲಿಗೆ ಹೂವುದು ಬೇಡ, ಚೆನ್ನಾಗಿರಲ್ಲ ಮಲ್ಲಿಗೆ ಹೂವುದು. ಆ ಉಂಡಿಯಲ್ಲಿ ಬಿದ್ದ ನೋಡು, ಅಲ್ಲಿ ರಂಬೆ ಕೊಂಬೆ ಇತ್ತು ನೋಡು, ಅದನ್ನು ಹಿಡ್ಕೊಂಡು ಯಾಲಾಡೋ ಥರ ಇರೋದೊಂದು ಫೋಟೋ ಹಾಕೋಣ. ಉಯ್ಯಾಲೆ ಆಡ್ತಾ ಇದ್ದಾನೆ, ಆ ಥರದ್ದೊಂದು ಫೋಟೋ ಹಾಕಿ ಸ್ಟೇಟ್ಮೆಂಟ್ ಕೊಡೋಣ.
ಸರಿ ಸರಿ, ಓಕೆ. ಅವನು ನೋಡು, ಈ ಮಳೆ ಸ್ಟೇಟಸಲ್ಲಿ ಫೋಟೋ ಹಾಕೋಕ್ಕೋಗಿ ಅವನೇ ಸ್ಟೇಟಸ್ಗೆ ಹೋಗ್ಬಿಟ್ಟ. ಎಲ್ಲರ ಸ್ಟೇಟಸಲ್ಲೂ ಬರ್ತಾ ಇದ್ದಾನೆ ಈಗ. ನ್ಯೂಸ್ಗಳಲ್ಲೆಲ್ಲ ಬರ್ತಾನೆ. ಒಳ್ಳೆ ಕೆಲಸ ಮಾಡಿದ್ದಾನೆ, ಒಳ್ಳೆ ಹೆಸರು ತೆಗೆದುಕೊಂಡು ಹೋಗ್ತಾ ಇದ್ದಾನೆ. ಬದುಕಿರೋವಾಗಲೂ ಸಾಧನೆ ಮಾಡಲಿಲ್ಲ, ಇವಾಗ ನ್ಯೂಸ್ ಪೇಪರ್ಗಳಲ್ಲಿ, ನ್ಯೂಸ್ಗಳಲ್ಲಿ, ಸ್ಟೇಟಸ್ಗಳಲ್ಲಿ ಬಂದುಬಿಟ್ಟ, ಹೆಸರುವಾಸಿ ಆಗ್ಬಿಟ್ಟ. ಬದುಕಿರೋವಾಗಲಾದರೂ ಈ ಥರ ಆಗಿದ್ದರೆ MLAನೋ MPನೋ ಆಗ್ಬೋದಾಗಿತ್ತು. ಇವಾಗ ಏನಕ್ಕೆ, ಹೋಗಲಿ ಬಿಡು. ಹೋಗೋಗ್ಲಾದರೂ ನಮ್ಮ ಜನ ನೆಮ್ಮದಿಯಾಗಿ ಕಳಿಸ್ಕೊಡ್ತಾರೆ. ಓ, ಬೆಳಗ್ಗೆ ಫೋನಲ್ಲಿ ನೋಡೋಣ, ಒಂದು 100 ಸ್ಟೇಟಸಲ್ಲಿ ಅವನ ಫೋಟೋನೇ ಇರುತ್ತೆ. ಫಸ್ಟ್ ನಾವೇ ಬಿಟ್ಬಿಡೋಣ, ನಮ್ಮ ಸ್ಟೇಟಸ್ ಫಸ್ಟ್ ಇರಲಿ. ಎಲ್ಲರೂ ನಮ್ಮದು ನೋಡಲಿ, ಬೇರೆಯವ್ರು ಯಾವ ಥರ ಫೋಟೋನಾದರೂ ಹಾಕ್ಕೊಳ್ಳಿ, ನಮಗೆ. ಹ್ಞೂ ಹ್ಞೂ ಅವ್ರ ಮನೆ ಮುಂದೆ ಬ್ಯಾನರ್ಗಳಲ್ಲಿ ಇರೋ ಫೋಟೋ ಅದು ಬೇಡ, ಚೆನ್ನಾಗಿಲ್ಲ. ಹ್ಞೂ ಅವನು ಊಟ ತಿಂತಾ ಇರೋದೊಂದು ಫೋಟೋ ಹಾಕೋಣ. ಊಟ ತಿಂತಾ ಇರೋದು, ಡ್ಯಾನ್ಸ್ ಮಾಡ್ತಾ ಇರೋದು, ಹೆಂಡ ಕುಡಿತಾ ಇದ್ದಿದ್ದು, ಈ ಫೋಟೋಗಳು ಹಾಕೋಣ. ಇದು ಚೆನ್ನಾಗಿ ಇನ್ನೂ ಡಿಫ್ರೆಂಟ್ ಆಗಿರುತ್ತೆ. ಹ್ಞೂ SSLCಯಲ್ಲಿ ಡುಮ್ಕಿ ಹೊಡೆದಿದ್ದ ಈ ಫೋಟೋ, ಇದು ಸ್ಟೇಟ್ಮೆಂಟ್ಗೆ ಒಂದು SSLC marks ಕಾರ್ಡಲ್ಲಿ ಒಂದು ಫೋಟೋ ಇದೆ ಚಿಕ್ಕದು, ಅದು ನನ್ನ ಹತ್ರ ಇದೆ, ಅದು ಹಾಕ್ಬಿಡ್ತೀನಿ, ಅದು ಒಂದು. Okay okay. ಹ್ಞೂ ಪಾಪ ಅವ್ರ ಮನೆ ಮುಂದೆ ಇರೋ ಜನ ಎಲ್ಲ ತುಂಬಿಕೊಂಬಿಟ್ಟವ್ರೆ, ಫೋಟೋಗಳು ತೆಗೆದುಕೊಂಡಿದ್ದೆ ಅವನ ಬಾಡಿನ. ನಾಳೆ ಅವ್ರ ಸ್ಟೇಟಸ್ಗಳೆಲ್ಲ ಅವನ ಬಾಡಿನೇ ಇರುತ್ತೆ, ಅವನ ಬಾಡಿ ಫೋಟೋ ಯೂಟ್ಯೂಬ್ಗಳಲ್ಲೆಲ್ಲ ಬರುತ್ತೆ. ಆತ್ಮಶಾಂತಿ ಕೋರಿ ಅಂತ ಹೆಡ್ಡಿಂಗ್ಗಳು ಹಾಕ್ಬಿಡ್ತಾರೆ ಫ್ರೆಂಡ್ಸ್ಗಳೆಲ್ಲ. ನಾವು ಒಂದೊಂದು ಹಾಕ್ಬಿಡ್ತೀವಿ, ಹಾಕ್ಬಿಡೋಣ. ಇರೋವಾಗಲಾದರೂ ಕಳಿಸೋವಾಗಲಾದರೂ ಪಾಪ ಗೌರವದಿಂದ ಕಳಿಸೋಣ. ಆಗಲೇ ಒಂದಿಬ್ಬರು ಬಿಟ್ಬಿಟ್ಟಿದ್ದಾರೆ ಕಣೆ, ಶಾಂತಿ ಸಮಾರಾಧನೆ, ಆತ್ಮಶಾಂತಿ, ಆತ್ಮತೃಪ್ತಿ ಅಂತ ಯೂಟ್ಯೂಬಲ್ಲಿ ಫೋಟೋಗಳು. ಅವ್ರಿಗೆ ಲೈಕ್ಗಳು ವ್ಯೂಸು ಬರಲಿ ಅಂತ. ಇದರಲ್ಲೂ ನೋಡಮ್ಮ, ಲೈಕ್ಸು ವ್ಯೂಸು ಕಮೆಂಟ್ಸು.
ಚೆನ್ನಾಗಿ ಪಡ್ಕೊಳ್ಳೋಣ ಅಂತ ಇವ್ರ ಐಡಿಯಾ. ಅವನ್ಯಾಕೆ ಹೋಗಿ ಸ್ಟೇಟಸಿಗೆ ಫೋಟೋ ತೆಗೆದುಕೊಳ್ಳೋಕೆ ಹೋಗಬೇಕು? ಸುಮ್ಮನೆ ಬಿದ್ದಿರೋಕ್ಕಾಗ್ತಿರ್ಲಿಲ್ವ ಮನೆಯಲ್ಲಿ? ಹೇಳಿದ ಮತ್ತೆ ಕೇಳಲ್ವಲ್ಲ. ಬಿರಿಯಾನಿ ತಿಂತಾ ಇದ್ದಿದ್ದೊಂದು ಫೋಟೋ ಯಾರೋ ಯೂಟ್ಯೂಬಲ್ಲಿ ಬಿಟ್ಟಿದ್ದಾರೆ. ಈ ಹುಡುಗ ಬಿರಿಯಾನಿನ ತುಂಬ ಚೆನ್ನಾಗಿ ತಿಂತಾ ಇದ್ದ, ಇವಾಗ ಇಲ್ಲ, ನಿನ್ನೆ ಇದ್ದ ಇವತ್ತಿಲ್ಲ ಅಂತ ಅವರು ಅಲ್ಲಿ ಕೂತ್ಕೊಂಡು ಅಳೋ ಥರ ಕೆಳಗಡೆ ಅವನ ಫೋಟೋ ಅಲ್ಲಿ, ಬಿರಿಯಾನಿ ಒಂದು ಸೈಡು ಹಾಕ್ಬಿಟ್ಟು ಯೂಟ್ಯೂಬಲ್ಲಿ ಬಿಟ್ಬಿಟ್ಟಿದ್ದಾರೆ. ಇನ್ನೊಂದು ಕಡೆ ಅವ್ರ ಮನೇಲಿ ಕೂತ್ಕೊಂಡು ಮುದ್ದೆ ಮಾಂಸ ತಿಂತಾ ಇದ್ದಿದ್ದೊಂದು ಫೋಟೋ ಬಿಟ್ಟಿದ್ದಾರೆ ಯೂಟ್ಯೂಬ್ನಲ್ಲಿ. ನಾವು ಚೆನ್ನಾಗಿರೋ ಫೋಟೋ ಬಿಡೋಣ, ಅವರೆಲ್ಲ ಅಂಥ ಫೋಟೋಗಳು ಬಿಟ್ಟಿದ್ದಾರೆ. ನಾವು ಅಂಥವಾಗಿಂಥ ಫೋಟೋ ಬಿಟ್ಟರೆ ನಮಗೆ ಶೇಪ್ ಔಟ್. ಓ, ಅದಕ್ಕೆ ನಾನು ಹೇಳ್ತಾ ಇರೋದು, ಅವನು ಅಮೇರಿಕಾದಲ್ಲಿರೋ ಥರ ಬ್ಯಾಕ್ ಸೈಡು ತಾಜ್ ಮಹಲ್ ಹಿಂದೆ ಇರೋ ಥರ ಆ ಥರ ಕ್ರಿಯೇಟ್ ಮಾಡಿ ಫೋಟೋ ಬಿಡೋಣ ಅಂತ. ಸೂಟು ಬೂಟು ಹಾಕ್ಕೊಂಡಿರೋ ಥರ ಕ್ರಿಯೇಟ್ ಮಾಡು. ಹಾಂ, ಚೆನ್ನಾಗಿರಲಿ. ಓಕೆ ಓಕೆ, ಡನ್. ನಾನು ಇವಾಗ ಬಿಡ್ತೀನಿ, ಇನ್ನು ಸ್ವಲ್ಪ ಹೊತ್ತಿಗೆ ನೋಡು. ನೀನು ಬಿಡು, ನಿಂದು ನೋಡ್ತೀನಿ. ಅವ್ರಿಗೆಲ್ಲ ಹೇಳು, ಫ್ರೆಂಡ್ಸ್ಗೆಲ್ಲ ಮೆಸೇಜ್ ಮಾಡು. ನಾನು ಮಾಡ್ತೀನಿ ಇವಾಗ, ಎಲ್ಲರೂ ಒಂದೇ ಸತಿ ಬಿಡೋಣ. ಓಕೆ ಓಕೆ, ಬಾಯ್. ಏನ ಹೇಳ್ತೀಯ? ಸ್ಟೇಟಸಲ್ಲಿ ಫೋಟೋ ಹಾಕೋಕ್ಕೋಗಿ ಇವನೇ ಎಲ್ಲರ ಸ್ಟೇಟಸಲ್ಲಿ ಬಂದ heading. Okay okay okay, bye bye, tata.